ಮಾದೇವ
ಮಾದೇವ ನೋಡಿದ್ವಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಜನ ನೋಡಿ ಯಾವ ತರ ಸಿನಿಮಾ ಥಿಯೇಟರ್ ಮುಂದೆ ಸಿನಿಮಾ ನೋಡೋದಕ್ಕೆ ಅಂತ ಕಾಯ್ತಾ ಇದ್ದಾರೆ ಅಂತ.
ಒಂದೊಂದು ಸೀನು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ, ವಿಜಿಲ್ ಹೊಡಿತಿದ್ದಾರೆ. ಶ್ರುತಿ ಮೇಡಮ್ ಬಂದಾಗ ಮತ್ತೆ ಮಾಲೇಶ್ ಮೇಡಮ್ ಬಂದಾಗ ಆಗಿರ್ಬೋದು, ಹೀರೋ ಸರ್ಗೆ ಸ್ಟಾರ್ಟಿಂಗ್ ಇಂದ ಬಿಡಿ ವಿಜಿಲ್ಸ್ ಬೀಳ್ತಾನೆ ಇದ್ವು.
ಸುತ್ತ ಮನೇಲಿದ್ದ ಜನನ ನೀವು ಥಿಯೇಟರ್ ಕರೆದಿದ್ದೀರಾ, ಕರ್ ಬರೋ ತರ ಮಾಡಿದ್ದೀರಾ?
ಬಂದಿದ್ದಾರೆ. ಮಾದೇವ ಕರೆಸ್ಕೊಂತಿದಾರಲ್ಲ ಜನನ, ಅದಕ್ಕೆ ನಾವು ಖುಷಿ, ಇನ್ನೇನಿಲ್ಲ ಸರ್.
ನವೀನ್ ರೆಡ್ಡಿ ಅವರ ಡೈರೆಕ್ಷನ್ ಇರ್ಬೋದು,
ನವೀನ್ ರೆಡ್ಡಿ ನಿರ್ದೇಶಕರು.
ಈಗ ತಾನೇ ಮಾದೇವ ಸಿನಿಮಾ ನೋಡಿದೆ. ಇತ್ತೀಚೆಗೆ ಬಂದಿರುವಂಥ ಕನ್ನಡ ಸಿನಿಮಾಗಳಲ್ಲಿ ಒಂದು ಬಹಳ ಪವರ್ಫುಲ್ ಆದಂಥ ಒಂದು ಸಿನಿಮಾ ಅಂದರೆ ಈ ಮಾದೇವ.
ನಿಜವಾಗ್ಲೂ ಅದ್ಭುತವಾದಂಥ ಸಿನಿಮಾ.
ತುಂಬ ದಿನ ಆದಮೇಲೆ, ಮೇ ಬಿ ಕಾಟೇರ ಆದಮೇಲೆ ಒಂದು ರೂರಲ್ ಸೈಡಲ್ಲಿ ತಗೊಂಡು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
ತಿರ್ಗಾ ಇದೇ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡೋ ಒಂದು ಆಸೆ ನನ್ನಲ್ಲಿದೆ.
ನಾನು ಇವಾಗ ನೋಡಿದ್ರು ಮತ್ತೆ ನೋಡ್ಬೇಕು ಅನಿಸ್ತಿದೆ.
ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ಫುಲ್ ಟೀಮ್ಗೆ ಯಾರೋ ಅಳ್ತಿರುವಾಗ ಖುಷಿ ಆಗ್ತಿದೆ.
ಈ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ನಿರ್ದೇಶಕರಿಗೆ ಅಭಿನಂದನೆಗಳನ್ನ ತಿಳಿಸ್ಬೇಕು.
ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಗಳು ಸಹ ತುಂಬಾ ಚೆನ್ನಾಗಿ ಡೈರೆಕ್ಟರ್ ಬಳಸ್ಕೊಂಡಿದ್ದಾರೆ.
ನಾನ್ ಮಾಡಿರೋ ಆಕ್ಟಿಂಗ್ ಅಲ್ಲ, ಅವ್ರು ಈ ಪಾತ್ರನ ಕಲ್ಪಿಸ್ಕೊಂಡ್ರಲ್ಲ, ಅವ್ರಿಗೆ ನಾನು thanks ಹೇಳ್ಬೇಕು.
ಯಾಕಂತ ಹೇಳಿದ್ರೆ ಸಬ್ಜೆಕ್ಟ್ ಅಷ್ಟೊಂದು ಚೆನ್ನಾಗಿದೆ. ಡೈರೆಕ್ಟರ್ ನವೀನ್ ಅವರು ಆ ಕಾನ್ಸೆಪ್ಟ್, ಆ ಕಂಟೆಂಟ್ ಮಾಡಿದ್ರಲ್ಲ, ಈ ಫಿಲಮ್ ಟೋಟಲಿ ಹೇಳ್ಬೇಕು ಅಂದ್ರೆ it's hero oriented film ತರನೇ ಅನಿಸ್ತು. ಪ್ರತಿಯೊಬ್ಬ ಹೆಣ್ಣು ನೋಡುವಂತ ಫಿಲಮ್ ಇದು.
ಈ ಲೈನ್ ತಗೊಂಡ್ಬಂದಿದ್ದಂತ ನವೀನ್ ರೆಡ್ಡಿ ಅವರಿಗೆ ನನಗೆ ತುಂಬಾನೇ ಖುಷಿ ಆಯ್ತು.
ಇವತ್ತು ನವೀನ್ ಸರ್, ನಾವೇನು ಕಂಟೆಂಟ್ ಕಂಟೆಂಟ್ ಅಂತ ಏನು ಹೇಳ್ತೀವಿ, cinema is mostly based on content. ಜನ ಏನಕ್ಕೆ ಬರ್ತಿಲ್ಲ, ಎಲ್ಲ ಕಂಟೆಂಟ್ ಬೇಕು, ಒಳ್ಳೆ ಕಂಟೆಂಟ್ ಬೇಕು ಅಂತ. I think for that I think is the biggest example.
Usually cult ಮತ್ತೆ ಕಮರ್ಷಿಯಲ್ ಎರಡು ಮಿಕ್ಸ್ ಮಾಡೋದು ತುಂಬಾ ರೇರ್. ಆ ಥರದ್ದೊಂದು ಬ್ಲೆಂಡ್ ಈ ಸಿನಿಮಾದಲ್ಲಿ ಆಗಿದೆ.
ಎಲ್ಲಿ ನವೀನು, ಹಾ ಹಾ ಹಾ, ಈ ಮನುಷ್ಯ ಎಲ್ಲಿದ್ದು ಇಷ್ಟು ದಿನ? ಅದ್ಭುತವಾದ ನಿರ್ದೇಶನ, ಅಂದ್ರೆ ಹೊಸತನ ಇದೆ. ಅಂಡ್ ಒಂದೊಂದು ಶಾಟ್ ಇಟ್ಟಿರೋ ವಿಧ ಆಗಿರ್ಲಿ ತುಂಬಾ ಚೆನ್ನಾಗಿದೆ. And I can see a great future. ಒಂದು ಕನ್ನಡ ನಮ್ಮ ಚಲನಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆ ನೀವಾಗಿರ್ಬೋದು.
ಈ ತರ ಒಂದು ಸೆಲೆಬ್ರೇಷನ್ ನೋಡ್ಬೇಕು ಅಂತ ಮೂರು ವರ್ಷ ಡೇ ನೈಟ್ ಕಷ್ಟಪಟ್ಟೆಲ್ಲ ನಾವು ಕೆಲಸ ಮಾಡಿದೀವಿ. ಸೊ ಇವಾಗ ಇಷ್ಟು ಜನ ಇಷ್ಟೆಲ್ಲ ಥಿಯೇಟರ್ ಅಲ್ಲಿ ಒಂದೊಂದು ಸೀಕ್ವೆನ್ಸ್ ವಿಸಿಲ್ ಆಗ್ತಾ ಇದ್ರೆ ನಮ್ಗೆ ಅಷ್ಟು ಎಕ್ಸೈಟ್ ಆಗ್ತದೆ. ಮಾದೇವ ಸಕ್ಸಸ್ ಅಲ್ಲ ಸರ್, ಇಂಡಸ್ಟ್ರಿ ಸಕ್ಸಸ್ ಆಗ್ಬೇಕು ಅಂತ ನಾನು ಅನ್ಕೊಳ್ಳೋದು ಸರ್.
ಮಹಾದೇವ ಮಹಾದೇವ
ಮಾದೇವ
ಮಾದೇವ ಮೂವಿ ನೋಡಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು.
ಒಂದ್ ಮೂರು ಹುಲಿಗಳಿದಾವೆ ಇದರಲ್ಲಿ, ಇದೊಂದು ಹುಲಿ, ಇದೊಂದು ಹುಲಿ, ಇದೊಂದು ಹುಲಿ.
ದಿಸ್ ಅವ್ರ ಕೆರಿಯರ್ ಅಲ್ಲಿ one of the best films ಆಗುತ್ತೆ.
ಈ ಒಂದು ಸಿನಿಮಾ ತುಂಬಾನೇ ತುಂಬಾನೇ ದಿವಸ ಮಾತಾಡಲ್ಪಡುತ್ತೆ, ಚರ್ಚೆ ಆಗುತ್ತೆ.
ಆಕ್ಚುಲಿ ಇದು ಮೌತ್ ಟಾಕ್ ಅಲ್ಲಿ ಗೆಲ್ಲುವಂತ ಸಿನಿಮಾ.